Seringapatam Island, ಶ್ರೀರಂಗಪಟ್ಟಣದಿಂದ Seringapatam ಐಲ್ಯಾಂಡ್ಗೆ 5300 ಕಿಲೋಮೀಟರ್ ಅಂದಾಜು ದೂರ ಆಗುತ್ತೆ. ಹೇಗಿದೆ ನೋಡಿ, ಕನ್ನಡ ನಾಡಿನ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಒಂದು ಪುಟ್ಟ ದ್ವೀಪ ಹೆಸರನ್ನು ಇನ್ನೊಂದು ಆಸ್ಟ್ರೇಲಿಯಾ ಸಮೀಪದ, ವೆಸ್ಟರ್ನ್ ಆಸ್ಟ್ರೇಲಿಯಾ ಸಮೀಪದ ಒಂದು ದ್ವೀಪದಲ್ಲಿ Seringapatam ಐಲ್ಯಾಂಡ್ ಆಗಿ ಮೆರೀತಾ ಇದೆ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಒಂದು ಇತಿಹಾಸದ ಒಂದು ವಿಚಿತ್ರ ಹಾಗೂ ವಿಸ್ಮಯದ ವಿಚಾರವನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ನಿಮಗೆಲ್ಲ ಗೊತ್ತಿರೋಂಥ ವಿಷಯ. ಆ ಶ್ರೀರಂಗಪಟ್ಟಣದ ಇತಿಹಾಸನೂ ಸಹಿತ ಶತಶತಮಾನಗಳಿಂದ ನೀವೆಲ್ಲ ಗೊತ್ತಿದೆ. ಟಿಪ್ಪು ಸುಲ್ತಾನ್ ಅಂತಿಮ ಯುದ್ಧದಲ್ಲಿ ಮಡಿದ ಅನ್ನೋ ವಿಚಾರ ಸಹಿತ ನಿಮ್ಗೆ ಗೊತ್ತಿದೆ. 1799 ಮೇ 4ರಂದು ಅವನ ಅವಸಾನ ಆಗುತ್ತೆ. ಬ್ರಿಟಿಷರು ಶ್ರೀರಂಗಪಟ್ಟಣನ ವಶಪಡಿಸ್ಕೊಳ್ತಾರೆ. ಆ ವಶಪಡಿಸ್ಕೊಂಡ ನಂತರ ಯುದ್ಧದಲ್ಲಿ ಬ್ರಿಟಿಷರ ಪರವಾಗಿ ಭಾಗವಹಿಸಿದಂಥ ಹಲವಾರು ಅಧಿಕಾರಿಗಳಿಗೆ ವಾರ್ ಕಾಂಪನ್ಸೇಷನ್ ಅಂತ ಕೊಡ್ತಾರೆ. ಅಂದರೆ ಯುದ್ಧ ಮಾಡಿದ ಬಗ್ಗೆ ಸಂಭಾವನೆ ರೂಪದಲ್ಲಿ, ಅದನ್ನ ಪೌಂಡ್ ರೂಪದಲ್ಲಿ, ಚಿನ್ನದ ರೂಪದಲ್ಲಿ, ಹಣದ ರೂಪದಲ್ಲಿ ಸಂದಾಯ ಮಾಡ್ತಾರೆ. ಈ ರೀತಿಯ ವಾರ್ ಕಾಂಪನ್ಸೇಷನನ್ನು ಪಡೆದಂಥ ಒಂದು ಸ್ಕಾಟ್ ಫ್ಯಾಮಿಲಿ, ಒಂದು ಬ್ರಿಟಿಷ್ ಆಧಿಪತ್ಯಕ್ಕೆ ಒಳಪಟ್ಟಂಥ ಸ್ಕಾಟಿಷ್ ಫ್ಯಾಮಿಲಿ ಶ್ರೀರಂಗಪಟ್ಟಣದಿಂದ ವಲಸೆ ಹೋಗ್ತಾರೆ. ವಾರ್ ಕಾಂಪನ್ಸೇಷನ್ನ ತಗೊಂಡು ಅವರಿಗೆ ಹತ್ತಿರ ಹತ್ತಿರ 1,000 ಪೌಂಡಷ್ಟು ಆ ವಾರ್ ಕಾಂಪನ್ಸೇಷನ್ ಸಿಕ್ಕಿರುತ್ತೆ. ಅದನ್ನು ತಗೊಂಡವರು ಮದ್ರಾಸ್ ಮೂಲಕ ಆಸ್ಟ್ರೇಲಿಯಾ ಸಮೀಪಕ್ಕೆ ಹೋಗ್ತಾರೆ. ಅಂದರೆ ಈಗಿನ ಥರ ಆವಾಗ ವೀಸಾ ಆಗಲಿ ಪಾಸ್ಪೋರ್ಟ್ ಆಗಲಿ ಅವಶ್ಯಕತೆ ಇರಲಿಲ್ಲ. ಅವರು ಸಮುದ್ರದ ಯಾನದ ಮೂಲಕ ಮದ್ರಾಸ್ ಮೂಲಕ ಆಸ್ಟ್ರೇಲಿಯಾ ಸಮೀಪಕ್ಕೆ ತೆರಳ್ತಾರೆ. ಈಗಿನ ವೆಸ್ಟರ್ನ್ ಆಸ್ಟ್ರೇಲಿಯಾದ ನ್ಯೂ ಸೌತ್ ವೇಲ್ಸ್ ಹತ್ತಿರ ಸಿಗುವಂಥ ಆ ಮಧ್ಯಭಾಗದಲ್ಲಿ, ಸಮುದ್ರದ ಮಧ್ಯಭಾಗದಲ್ಲಿ ಬರುವಂಥ ಒಂದು ಪ್ರದೇಶದಲ್ಲಿ ಮೂರು ದ್ವೀಪಗಳನ್ನ, ಹವಳದ ದ್ವೀಪಗಳನ್ನ ಖರೀದಿ ಮಾಡ್ತಾರೆ. ಖರೀದಿ ಮಾಡಿ ಅದಕ್ಕೆ ಒಂದು ದ್ವೀಪಕ್ಕೆ Seringapatam ಅಂತ ಹೆಸರಿಡ್ತಾರೆ, ಇನ್ನೊಂದು ಸ್ಕಾಟ್ ರೀಫ್ಸ್ ಅಂತ ಕರೀತಾರೆ. ಸೊ ಈ ರೀತಿಯ ಮೂರು ದ್ವೀಪಗಳ ಸಮುಚ್ಚಯದಲ್ಲಿ ಒಂದು ದ್ವೀಪಕ್ಕೆ Seringapatam ಅಂತ ಹೆಸರಿಟ್ಟರು. ಯಾತಕ್ಕೆ Seringapatam ಅಂತ ಹೆಸರಿಟ್ರು? ನಾವು ಏನು ಹಣನ ಗಳಿಸಿದ್ವಿ, ಅದಕ್ಕೆ ಗಳಿಸೋದಕ್ಕೆ ಕಾರಣ ಆಗಿದ್ದ ಊರು ಶ್ರೀರಂಗಪಟ್ಟಣ. ಅದನ್ನು ಬ್ರಿಟಿಷ್ Seringapatam ಅಂತ ಹೇಳ್ತಾಯಿದ್ರು. ಆ Seringapatam ಆ ಯಾವ ಊರಿನಲ್ಲಿ ನಾವು ಹಣ ಗಳಿಸಿದ್ವಿ, ಆ ಊರಿನ ಕೃತಜ್ಞತೆಯಿಂದ ಸ್ಮರಿಸ್ಕೊಳ್ಳೋದಕ್ಕೋಸ್ಕರ ಆಸ್ಟ್ರೇಲಿಯಾ ಸಮೀಪದ ಒಂದು ದ್ವೀಪಕ್ಕೆ Seringapatam ಕೋರಲ್ ಐಲ್ಯಾಂಡ್ ಅಂತ ಹೆಸರಿಟ್ರು. ಇಂದಿಗೂ ಸಹಿತ New South Wales Western Australia ಇದಕ್ಕೆ ಸೇರ್ಕೊಳ್ಳುತ್ತದು. ನೀವು ಹೋಗಿ ನೋಡಿದರೆ, ಗೂಗಲ್ ಅರ್ಥನ ಸರ್ಚ್ ಮಾಡಿದರೆ ನಿಮಗೆ Seringapatam ಐಲ್ಯಾಂಡು ಸಿಗುತ್ತೆ. ಅದು ಹವಳದ ದ್ವೀಪ ಆಗಿದೆ. ಇವತ್ತು ಪ್ರವಾಸೋದ್ಯಮದ, ಆಸ್ಟ್ರೇಲಿಯಾ ಪ್ರವಾಸೋದ್ಯಮದಲ್ಲಿ ಒಂದು ಪ್ರಮುಖವಾದ ದ್ವೀಪ Seringapatam ಐಲ್ಯಾಂಡ್ ಅಂತ ಇದೆ. ನ್ಯಾಷನಲ್ ಜಿಯೋಗ್ರಫಿನವರು ಜೊತೆಗೆ BBC ಅರ್ಥವರು ಸುಮಾರು ಜನ ವೈಜ್ಞಾನಿಕ ಅನ್ವೇಷಣೆಗಳನ್ನ, ಜೊತೆಗೆ ಗ್ರೀನ್ ಪೀಸ್ ಸಂಸ್ಥೆಯವರು ಸಹಿತ ಆ ಹವಳದ ದ್ವೀಪದಲ್ಲಿ ವಿವಿಧ ಬಗೆಯ ಮೀನುಗಳ ಬಗ್ಗೆ, ಅಲ್ಲಿ ದೊರೆಯುವಂಥ ಹವಳಗಳ ಬಗ್ಗೆ, ಅಲ್ಲಿನ ಹಲವಾರು ಪ್ರಕೃತಿಯ ವಿಸ್ಮಯದ ಬಗ್ಗೆ ಸಂಶೋಧನೆಗಳನ್ನ ಆ ದ್ವೀಪದಲ್ಲಿ ನಡೆಸಿದ್ದಾರೆ. ಇಂದಿಗೂ ಸಹಿತ ಆಸ್ಟ್ರೇಲಿಯಾದಲ್ಲಿ ಈ ಒಂದು ದ್ವೀಪಕ್ಕೆ ಪ್ರವಾಸೋದ್ಯಮ ಸ್ಥಳ ಅಂತ ಹೇಳಿ ಗುರುತಿಸಲಾಗಿದೆ. ಈ ಒಂದು Seringapatam ಐಲ್ಯಾಂಡ್, ಶ್ರೀರಂಗಪಟ್ಟಣದಿಂದ Seringapatam ಐಲ್ಯಾಂಡ್ಗೆ 5300 ಕಿಲೋಮೀಟರ್ ಅಂದಾಜು ದೂರ ಆಗುತ್ತೆ. ಹೇಗಿದೆ ನೋಡಿ, ಕನ್ನಡ ನಾಡಿನ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಒಂದು ಪುಟ್ಟ ದ್ವೀಪ ಹೆಸರನ್ನು ಇನ್ನೊಂದು ಆಸ್ಟ್ರೇಲಿಯಾ ಸಮೀಪದ, ವೆಸ್ಟರ್ನ್ ಆಸ್ಟ್ರೇಲಿಯಾ ಸಮೀಪದ ಒಂದು ದ್ವೀಪದಲ್ಲಿ Seringapatam ಐಲ್ಯಾಂಡ್ ಆಗಿ ಮೆರೀತಾ ಇದೆ. ಎಷ್ಟು ಕನ್ನಡ ನಾಡಿನ ಒಂದು ಊರಿನ ಹೆಸರು ಇನ್ಯಾವುದೋ ಒಂದು ಖಂಡದ ಸಮೀಪ ಒಂದು ದ್ವೀಪದ ಹೆಸರಾಗಿ ಮೆರೀತಾ ಇರೋದು ನಮ್ಮೆಲ್ಲ ಕನ್ನಡಿಗರಿಗೆ ಹಿರಿಮೆ ಅಲ್ವಾ? ಇದು ಇತಿಹಾಸದ ವಿಸ್ಮಯ, ನಾವು ತಿಳಿಯಬೇಕಾದಂಥ ವಿಸ್ಮಯ ಎಂದು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.